ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ಮದುವೆಯಾದ ಸೌತ್ ಸಿನಿ ತಾರೆಯರು, ಹಸೆಮಣೆಯೇರಿದ ನವತಾರೆಯರ ನವ ಜೀವನ ಹೇಗಿದೆ? ಈ ವರ್ಷ ಯಾವ್ಯಾವ ಸ್ಟಾರ್ಸ್ ಮ್ಯಾರೇಜ್ ಲೈಫ್ಗೆ ಎಂಟ್ರಿ ಕೊಟ್ರು? ಮದುವೆ ಏಜ್ ಮುಗಿದಿದ್ರು ಈ ವರ್ಷವೇ ಈ ನಟಿಮಣಿಯರಿಗೆ ಕೂಡಿ ಬಂದಿತ್ತ ಕಂಕಣ ಭಾಗ್ಯ? ಈ ಬಗ್ಗೆ ಹೇಳ್ತೀವಿ, ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಎಂಟ್ರಿಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಮೊದಲಿಗೆ ಈ ವರ್ಷದಲ್ಲಿ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಯಾವ್ಯಾವ ಸ್ಟಾರ್ಸ್ ಮದುವೆಯಾದ್ರು ಅನ್ನೋದನ್ನ ನೋಡೋಣ. tarun sudhir Sonal. Tarun Sudhir ಸ್ಯಾಂಡಲ್ವುಡ್ನಲ್ಲಿ ಟಾಪ್ ನಿರ್ದೇಶಕರುಗಳಲ್ಲಿ ಒಬ್ರು. ನಟನಾಗಿಯೂ ಕೂಡ ಗುರುತಿಸಿಕೊಂಡಿರೋ ತರುಣ್ ನಿರ್ದೇಶಕನಾಗಿಯೂ ಕನ್ನಡ ಸಿನಿ ರಸಿಕರಿಗೆ ಮನಸ್ಸನ್ನ ಗೆಲ್ಲುವ ಹಾಗೆ ಒಳ್ಳೊಳ್ಳೆ ಸಿನಿಮಾ ನೀಡೋ ಮೂಲಕ ಮನ ಗೆದ್ದಿದ್ದಾರೆ. ಇತ್ತ ನಟಿ sonal Monteiro ಕನ್ನಡ ಚಿತ್ರರಂಗದ ಬ್ಯೂಟಿಫುಲ್ ಅಂಡ್ ಚಾರ್ಮಿಂಗ್ ಬ್ಯೂಟಿ. ಸಾಕಷ್ಟು ಸಿನಿಮಾಗಳ ಮೂಲಕ ತಮ್ಮ ಪಡ್ಡೆಗಳ ನಿದ್ದೆ ಕೆಡಿಸಿದ್ದ ಸುಂದರಿ. ಇನ್ನು ತರುಣ್ ಸೋನಾಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹನ್ನೊಂದರಂದು ಪ್ರೀತಿಸಿ ಮದುವೆಯಾಗಿದ್ರು. ಇವರಿಬ್ಬರ ನಡುವೆ ದರ್ಶನ್ ನಟನೆಯ ರಾಬರ್ಟ್ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ಪ್ರೀತಿ ಶುರುವಾಗಿತ್ತು. ರಾಬರ್ಟ್ ಸಿನಿಮಾವನ್ನ tarun sudheer ಡೈರೆಕ್ಟ್ ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಕ್ಯೂಟ್ ಜೋಡಿಯ ಪ್ರೀತಿಗೆ ಕಾರಣ ಡಿ ಬಾಸ್ ದರ್ಶನ್. ಈ ಬಗ್ಗೆ ಸ್ವತಃ ಇಬ್ರೂ ಹೇಳ್ಕೊಂಡಿದ್ದಾರೆ. ತರುಣ್ ರಾಬರ್ಟ್ ಸೆಟ್ ನಲ್ಲಿ ದರ್ಶನ್ ಸರ್ ತಮಾಷೆಗಾಗಿ ರೇಗಿಸ್ತಾ ಇದ್ರು. ಸೋನಾಲ್ ಮದುವೆ ಮಾಡ್ಕೊಳ್ತೀಯಾ ಅಂತ ರೇಗಿಸ್ತಿದ್ರು. ಸೋನಾಲ್ ಯಾವ ಸೆಟ್ಗೆ ಹೋದ್ರು ಮದುವೆ ಬಗ್ಗೆ ಕೇಳ್ತಿದ್ರಂತೆ. ಸೋನಾಲ್ ಫೋನ್ ಮಾಡಿ ಅವತ್ತು ರೂಮರ್ಸ್ ಬಗ್ಗೆ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ಮೂರು ಜನವರಿಯಲ್ಲಿ ಮತ್ತಷ್ಟು ಕ್ಲೋಸ್ ಆಗ್ತಾ ಹೋದ್ವಿ. ಅವರ ಫ್ಯೂಚರ್ ಫ್ಯಾಮಿಲಿ ಬಗ್ಗೆ ನೋಡ್ತಾ ಬಂದ್ವಿ. ಕಾಟೇರ ರಿಲೀಸ್ ಆಗೋವರೆಗೂ ಮದುವೆಗೆ ಟೈಮ್ ಕೇಳಿದ್ದೆ. ಕಾಟೇರ ಸಿನಿಮಾ ರೆಸ್ಪಾನ್ಸ್ ಮೇಲೆ ನಾನ್ ಮದುವೆಗೆ ಡಿಸೈಡ್ ಮಾಡಿದ್ದು. ದರ್ಶನ್ ಸರ್ ಕೂಡ ಸೋನಾಲ್ ಮನೆಯಲ್ಲಿ ಈ ಬಗ್ಗೆ ಮಾತನಾಡಿದ್ರಂತೆ. ಒಟ್ನಲ್ಲಿ ದರ್ಶನ್ ಅವರಿಂದ ಇವರಿಬ್ಬರ ಮದುವೆ ಸೆಟ್ಟೇರಿದ್ದು ದರ್ಶನ್ ಮಾತ್ರ ಈ ಜೋಡಿಯ ಮದುವೆಗೆ ಬರೋಕಾಗ್ದೇ ಇರೋ ತರ ಆಯ್ತು. ಅದೊಂದು ದುಃಖ ಈ ಜೋಡಿಗೆ ಕಾಡಿತ್ತು. ವಿಶೇಷ ಅಂದ್ರೆ tarun sudhir ಏಜ್ ನಲವತ್ತೆರಡು, ಸೋನಾಲ್ ಏಜ್ ಇಪ್ಪತ್ತೊಂಬತ್ತು. ಇಷ್ಟು ವರ್ಷವಾದ್ರೂ tarun sudhir ಮದುವೆ ಯಾಕಾಗ್ಲಿಲ್ಲ ಅನ್ನೋದಾದ್ರೆ ದೊಡ್ಡೋರು ಹೇಳ್ತಾರೆ ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕು ಅಂತ. ಹಾಗೇನೆ ನಿರ್ದೇಶಕ tarun sudheerಗೆ ಮದುವೆ ಯೋಗ ಈ ವರ್ಷವೇ ಇತ್ತೇನೋ, ಹಾಗಾಗಿ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಈ ವರ್ಷ. ಅದೃಷ್ಟದ ಬಾಗಿಲು ತರುಣ್ ಲೈಫ್ನಲ್ಲಿ ತೆರೆದಿದೆ. ಎನಿವೆ, ಮದುವೆ ಮಾಡ್ಕೊಂಡು ಹ್ಯಾಪಿ ಲೈಫ್ ಎಂಜಾಯ್ ಮಾಡ್ತಿರೋ ಈ ನವ ಜೋಡಿಗೆ once again happy married life. Manvita Kamath. ನಟಿ ಮಾನ್ವಿತಾ ಕಾಮತ್ ರೇಡಿಯೋ ಮಿರ್ಚಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೆರಿಯರ್ ಆರಂಭಿಸಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ದುನಿಯಾ ಸೂರಿ ನಿರ್ದೇಶನದ ಕೆಂಡಸಂಪಿಗೆ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಈ ಸಿನಿಮಾ ಕತೆ ಹಾಗೂ ಸಾಂಗ್ಸ್ ಮೂಲಕ ಸಾಕಷ್ಟು ಹಿಟ್ ಕೊಟ್ಟಿತ್ತು.
ಎರಡು ಸಾವಿರದ ಹದಿನೇಳರಲ್ಲಿ ಚೌಕ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಕನಕ ಸಿನಿಮಾದಲ್ಲಿ ನಟಿಸಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಟಗರು ಸಿನಿಮಾದಲ್ಲಿ ನಟಿಸಿದ್ರು. ಟಗರು ಚಿತ್ರದ ಮೂಲಕ ಟಗರು ಪುಟ್ಟಿ ಅಂತ ಫೇಮಸ್ ಆಗಿ ನಂತರ ತಾರಕಾಸುರ ಸಿನಿಮಾದಲ್ಲಿ ಮುತ್ತಮ್ಮ ಆಗಿ ಕಾಣಿಸಿಕೊಂಡ್ರು. ರಿಲ್ಯಾಕ್ಸ್ ಸತ್ಯ ಸಿನಿಮಾದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಟಿಸಿದ್ರು. ತದನಂತರ ಅದ್ಯಾಕೋ ನಟಿ ಮಾನ್ವಿತಾಗೆ ಅಷ್ಟಾಗಿ ಅವಕಾಶಗಳು ಬಾರದೆ ಹೋಯ್ತು. ಇದೇ ಸಮಯದಲ್ಲಿ ಮಾನ್ವಿತಾ ಅಮ್ಮ ಹುಡುಕಿದ್ದ ಹುಡುಗನನ್ನೇ ಮದುವೆಯಾಗಿ ಈಗ ಹ್ಯಾಪಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಮ್ಯೂಸಿಕ್ ಪ್ರೊಡ್ಯೂಸರ್ ಅರುಣ್ ಕುಮಾರ್ ಜೊತೆ ಮಾನ್ವಿತಾ ಕಾಮತ್ ಮದುವೆ ನಡೆದಿದೆ. ನಟಿ ಮಾನ್ವಿತಾಗೂ ಮದುವೆ ವಯಸ್ಸು ಮೀರಿತ್ತು. ತಮ್ಮ ಸಿನಿ ಕೆರಿಯರ್ ಉತ್ತುಂಗದಲ್ಲಿದ್ದಾಗಲೇ ಮಾನ್ವಿತಾ ಮದುವೆಯಾಗಬಹುದಿತ್ತು. ಆದರೆ ತಾವಂದುಕೊಂಡ ಎಜುಕೇಶನ್ ಕಂಪ್ಲೀಟ್ ಮಾಡೋವರೆಗೂ ಮಾನ್ವಿತಾ ಮದುವೆಯಾಗದೆ ಹಠ ಹಿಡಿದಿದ್ರು. ಮೂವತ್ತೆರಡು ವರ್ಷ ಇದ್ದಾಗ ಮಾನ್ವಿತಾ ಕಾಮತ್ ಮದುವೆಯಾಗಿದ್ದು ಈ ವರ್ಷ ಮದುವೆ ಯೋಗ ಕೂಡಿ ಬಂದಿದೆ. ಸಿರಿಜಾ. ಇನ್ನು ಕಿರುತೆರೆಯಲ್ಲಿ ನಟಿಸಿದ್ದ ನಟಿ ಬಿಗ್ ಬಾಸ್ ಹನ್ನೊಂದರ ಸ್ಪರ್ಧಿ ಸಿರಿಜಾ ಕೂಡ ಈ ವರ್ಷವೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಚಿಕ್ಕಬಳ್ಳಾಪುರದ ನಂದಿಗ್ರಾಮದಲ್ಲಿ ಉದ್ಯಮಿ ಪ್ರಭಾಕರ್ ಎಂಬುವರೊಂದಿಗೆ ಸರಳವಾಗಿ ಮದುವೆಯಾಗಿದ್ರು. ನಂತರ ಬೆಂಗಳೂರಿನಲ್ಲಿ ಫ್ರೆಂಡ್ಸ್ಗೆ ಪಾರ್ಟಿ ನೀಡಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಚಿತ್ರರಂಗದಲ್ಲಿರುವ siri ಸಾಕಷ್ಟು ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿ ಮನರಂಜಿಸಿದ್ದಾರೆ. ಇನ್ನು ನಟಿ ಸಿರಿಜಾ ಅವರ ವಯಸ್ಸು ಕೂಡ ತುಂಬಾ ಜಾಸ್ತಿನೇ. ಅವರ ಮದುವೆ ವಯಸ್ಸು ಕೂಡ ಮೀರಿದ್ದು ಎಷ್ಟು ಅಂತ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಆದ್ರೆ ನಟಿ siri ತಮ್ಮ ಫ್ಯಾಮಿಲಿಗೆ ಹಾಗೂ ತನ್ನನ್ನ ಅರ್ಥ ಮಾಡಿಕೊಳ್ಳೋ ಹುಡುಗ ಸಿಗೋವರೆಗೂ ಮದುವೆಯಾಗೋದಿಲ್ಲ ಅಂತ ಇದ್ರಂತೆ. ಬಿಗ್ ಬಾಸ್ ಸಂಚಿಕೆಯಲ್ಲೂ ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. ಸೊ ಫೈನಲಿ ಬಿಗ್ ಬಾಸ್ ಮಹಿಮೆಯೋ ಏನೋ ಈ ವರ್ಷ siri ಅವರಿಗೆ ವಿವಾಹ ಭಾಗ್ಯ ಸಿಕ್ಕಿದೆ. ಚಂದನ ಅನಂತಕೃಷ್ಣ. ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಕಿರುತೆರೆ ನಟಿ ಚಂದನ ಅನಂತಕೃಷ್ಣ ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದು ಈ ವರ್ಷವೇ ಇವರೂ ಕೂಡ ಮದುವೆಯಾಗಿದ್ದಾರೆ. ನಟಿ ಲಲಿತಾಂಜಲಿ ಅವರ ಪುತ್ರ ಪ್ರತ್ಯಕ್ಷ ಜೊತೆ ನಟಿ ಚಂದನ ಎಂಗೇಜ್ ಆಗಿದ್ದು ಹಿರಿಯರ ಸಮ್ಮುಖದಲ್ಲಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ರು. Deepika Das. Bigg Boss fame ಹಾಗೂ ಕಿರುತೆರೆಯ ಬೆಡಗಿ ನಟಿ deepika das ಮದುವೆಯಾಗಿದ್ದು ನಿಜಕ್ಕೂ ಎಲ್ರಿಗೂ ಶಾಕ್ ಕೊಟ್ಟಂತಿತ್ತು. ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲದಂತೆ ಸದ್ದಿಲ್ಲದೆ ಮದುವೆಯಾಗಿದ್ಮೇಲೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಮದುವೆಯ ವೆಡ್ಡಿಂಗ್ ಫೋಟೋಸ್ನ ದೀಪಿಕಾ ಶೇರ್ ಮಾಡಿದ್ರು. ಆಗ್ಲೇ ನೋಡಿ ಗೊತ್ತಾಗಿದ್ದು deepika das ಅವರಿಗೆ ಮದುವೆ ಆಯ್ತು ಅಂತ. ಹೌದು, ನಾಗಿಣಿ ಸೀರಿಯಲ್ ಫೇಮ್ ನಟಿ deepika das ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಒಂದರಂದು ದುಬೈನಲ್ಲಿ ನೆಲೆಸಿರುವ ಕರ್ನಾಟಕ ಮೂಲದ ಉದ್ಯಮಿ ದೀಪಕ್ ಎಂಬುವರನ್ನ ಗೋವಾದ ಬೀಚ್ ಪಕ್ಕದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡ್ಕೊಂಡ್ರು. ಬಳಿಕ ಬೆಂಗಳೂರಿನಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡ್ಕೊಂಡಿದ್ರು. ಇನ್ನು ನಟಿ deepika das ಅವರ ವಯಸ್ಸು ಕೂಡ ಮೂವತ್ತು ದಾಟಿದೆ ಅಂತಾರೆ ನೆಟ್ಟಿಗರು. ಆದ್ರೂ ಅವರ ವಿಕಿಪೀಡಿಯಾದಲ್ಲಿ ಇವರ ವಯಸ್ಸು ಸರ್ಚ್ ಮಾಡಿದ್ರೆ ಇಪ್ಪತ್ತೆಂಟು ಅಂತ ತೋರಿಸ್ತಿದೆ. ಇದು ಫೇಕ್ ಅಂತ ನೆಟ್ಟಿಗರು ಹೇಳ್ತಿದ್ದು ವಯಸ್ಸು ಕೇಳಿ ಶಾಕ್ ಆಗಿದ್ದಾರೆ. ಎನಿವೆ, ಎಷ್ಟೇ ಇದ್ರೂ ಈ ವರ್ಷ deepika das ಜಾತಕದಲ್ಲಿ ಮದುವೆ ಯೋಗ ಇತ್ತು ಅನ್ಸುತ್ತೆ.
Manju Pavagada Bigg Boss Kannada ಸೀಸನ್ನ ಎಂಟರ ವಿನ್ನರ್. ಅಷ್ಟೇ ಅಲ್ಲ, ತಮ್ಮ ಕಾಮಿಡಿ ಮೂಲಕ ಕರ್ನಾಟಕದ ಜನತೆಯನ್ನ ಹೊಟ್ಟೆ ಹುಣ್ಣಾಗುವಂತೆ ನಕ್ಕು ನಲಿಸ್ತಿದ್ದ ಸಕಲ ಕಲಾ ವಲ್ಲಭ ಹಾಸ್ಯ ನಟ manju pavagada ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿಮೂರರಂದು ನಂದಿನಿ ಎಂಬುವರನ್ನ ಮದುವೆಯಾದರು. ತಮ್ಮ ಹುಟ್ಟೂರಾದ ಪಾವಗಡದಲ್ಲೇ ಹೊಸ ಜೀವನಕ್ಕೆ ಕಾಲಿಟ್ರು. ಮಜಾ ಭಾರತ, ಗಿಚ್ಚಿಗಿಲಿಗಿಲಿ ಕಾಮಿಡಿ ಶೋ ಮೂಲಕ ಫೇಮಸ್ ಆದ ಮಂಜಣ್ಣ ಸದ್ಯ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲೂ ಎರಡರಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. abhishek Shetty ಸ್ಯಾಂಡಲ್ವುಡ್ನ ಖ್ಯಾತ ನಿರ್ದೇಶಕ ಹಾಗೆಯೇ ನಟ abhishek Shetty ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತೆಂಟರಂದು ಕುಂದಾಪುರದ ಸಾಕ್ಷಾ ಶೆಟ್ಟಿ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. abhishek Shetty ನಮ್ಮ ಗಣಿ, ಬಿಕಾಂ ಪಾಸ್, ಗಜಾನನ ಮತ್ತು ಗ್ಯಾಂಗ್, ರೀಸೆಂಟ್ ಆಗಿ ಸೌಂಡ್ ಮಾಡಿದ ಆರಾಮ್ ಅರವಿಂದ್ ಸ್ವಾಮಿ ಮುಂತಾದ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದಾರೆ. ಒಟ್ನಲ್ಲಿ ಕಲರ್ಫುಲ್ ಲೋಕದಲ್ಲಿ ಮಿಂದಿದ್ದ ಈ ಸಿನಿ ಸ್ಟಾರ್ಸ್ ಮತ್ತು ಸ್ಟಾರ್ ಡೈರೆಕ್ಟರ್ಸ್ ಮದುವೆ ಏಜ್ ಮೀರಿದ್ರು ಈ ವರ್ಷ ಇವರ ಜಾತಕದಲ್ಲಿ ಮದುವೆ ಯೋಗ ಕೂಡಿ ಬಂದಿದೆ. ಹ್ಯಾಪಿಯಾಗಿ ಮದುವೆ ಮಾಡ್ಕೊಳ್ತಿರೋ ಈ ನವ ಜೋಡಿಗಳಿಗೆ ಎಂಡ್ ಆಗ್ತಿರೋ ಈ ವರ್ಷ once again happy married life ಅಂತಿದೆ.